ಮೊನ್ನೆ ನಡೆದಿದ್ದಂತಹ ಹುಬ್ಬಳ್ಳಿಯ ಪುಟ್ಟ ಬಾಲಕಿಯ ಪ್ರಕರಣ ಇನ್ನೂ ಮಾಸಿಲ್ಲ. ರಾಜ್ಯದಲ್ಲಿ ಮತ್ತೊಂದು ಘನಘೋರ ಹೇಯ ಕೃತ್ಯ ಬೆಳಕಿಗೆ ಬಂದಿದೆ. ಹುಬ್ಬಳ್ಳಿಯಲ್ಲಿ ಆದಂತಹ ರೇಪ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಜನ ಮರ್ತಿಲ್ಲ ಅದನ್ನ. ರಾಜ್ಯದಲ್ಲಿ ಮತ್ತೊಂದು ಘನಘೋರ ಹೇಯ ಕೃತ್ಯ ನಡೆದಿದೆ. ರಕ್ತದ ಮಡುವಲ್ಲಿರುವ ಮಹಿಳೆಯೇ ಕೊಟ್ಟಂತ ಮಾಹಿತಿ ಇದು. ಹುಬ್ಬಳ್ಳಿಯ ಪುಟ್ಟ ಬಾಲಕಿ ಪ್ರಕರಣ ಇನ್ನೂ ಮಾಸಿಲ್ಲ, ಜನರ ಮನಸ್ಸಿನ ದೂರಾಗಿಲ್ಲ. ರಾಜ್ಯದಲ್ಲಿ ಮತ್ತೊಂದು ಘನಘೋರ ಹೇಯ ಕೃತ್ಯ ನಡೆದಿದೆ. ರಕ್ತದ ಮಡುವಲ್ಲಿರುವಂತಹ ಮಹಿಳೆನೇ ಕೊಟ್ಟಂತಹ ಮಾಹಿತಿ ಇದು. ಬೆಚ್ಚಿ ಬೀಳಿಸುವಂತಹ ಮಾಹಿತಿಯನ್ನ ಆ ಮಹಿಳೆ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಆದಂತಹ ಒಂದು ಪುಟ್ಟ ಬಾಲಕಿ, 5 ವರ್ಷದ ಮಗು, ಅಪಹರಣ ಮಾಡಿ ನಿರ್ಜನ ಪ್ರದೇಶಕ್ಕೆ ಎಳ್ಕೊಂಡು ಹೋದ್ರಂತೆ. ರಕ್ತದ ಮಡುವಲ್ಲಿರುವಂತಹ ಮಹಿಳೆ ಕೊಟ್ಟಂತ ಮಾಹಿತಿ ಇದು. ಹೊಡೆದ್ರಂತೆ, ಹಿಂಸೆ ಕೊಟ್ರಂತೆ, ಅತ್ಯಾಚಾರನೂ ಮಾಡಿದ್ರಂತೆ, ಸಾಮೂಹಿಕ ಅತ್ಯಾಚಾರ ಎಸಗಿದ್ರು ಅಂತ ಆ ಸಂತ್ರಸ್ತೆ ಮಹಿಳೆ ಕಣ್ಣೀರು ಹಾಕಿದ್ದಾರೆ. ಮತ್ತೊಂದು ಘನಘೋರ ಕೃತ್ಯ ನಡೆದಿದೆ. ಸಂತ್ರಸ್ತ ಮಹಿಳೆಯ ದೇಹದಲ್ಲಿ ಹಲವು ಗಂಭೀರ ಗಾಯಗಳು ಕೂಡ ಇದೆ. ಸದ್ಯ ಆಸ್ಪತ್ರೆಯಲ್ಲಿ ಆ ಸಂತ್ರಸ್ತ ಮಹಿಳೆ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಹಾವೇರಿಯ ಬ್ಯಾಡಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಸಂಬಂಧಪಟ್ಟಂಗೆ ಪ್ರಕರಣ ನಡೆದಿದೆ. ಪ್ರಕರಣ ಕೂಡ ದಾಖಲಾಗಿದೆ. ಸಂತ್ರಸ್ತೆ ದೇಹದಲ್ಲಿ ಹಲವೆಡೆ ಗಂಭೀರವಾದಂತಹ ಗಾಯಗಳು. ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನು ನೋಡ್ತಾ ಇದ್ದೀವಿ ನಾವು.
ಮನೆಗೆ ಬಿಡ್ತೀನಿ ಅಂತೇಳಿ 5 ಜನ ಪೊಲೀಸರು ಕರ್ಕೊಂಡು ಹೋಗಿ ಇದು ಮಾಡಿದಾರಲ್ಲ.
ಹೋದ್ರು.
ಎಷ್ಟೊತ್ತಿಗೆ ಕರ್ಕೊಂಡು ಹೋದ್ರು?
9 ಗಂಟೆ ಆಗಿತ್ತು.
ರಾತ್ರಿ 9 ಗಂಟೆ. ಹಾಂ.
10 ಗಂಟೆ 9:30ರಿಂದ 8 ಹೊಲದಲ್ಲಿ ರೇಪ್ ಅಟೆಂಡ್ ಮಾಡಿದರು 5 ಜನ, ಇಬ್ಬರು.
ಹೊಲದಲ್ಲಿ ಏನು ಮಾಡಿದ್ರು? ಇಬ್ರು. ಇನ್ನು ಮತ್ತೆ ಮತ್ತೆ ಇನ್ನು ಉಳಿದ್ರೆ ಏನು ಮಾಡಿದ್ರು?
ಇನ್ನು ಮೂರು ಜನ ಇದ್ದಾರಲ್ಲ, ಅವ್ರಿಗೆಲ್ಲ ಕಡಿಯೋದು ಇದೆಲ್ಲ ಥರ ಮಾಡ್ತಾಯಿದ್ರು.
ಹಾಂ ಹಾಂ.
ಆಮೇಲೆ ಇನ್ನು ಮೂವರು ಇದ್ದಾರಲ್ಲ, ಅವ್ರು ನನಗೆ ಮುಟ್ಟಕ್ಕೆ ಬಿಡಲಿಲ್ಲ. ನಾನು ಓಡಿ ಬಂದುಬಿಟ್ಟೆ, ತಪ್ಪಿಸ್ಕೊಂಡು ಓಡಿ ಬಂದುಬಿಟ್ಟೆ.
ಹ್ಞೂ ಹ್ಞೂ
ಓಡಿ ಬಂದಮೇಲೆ ಆಮೇಲೆ ಫೋನಾಗ ಒಬ್ಬನು ಮಾತಾಡ್ತಾ ಇದ್ದ, ಇಲ್ಲ ಒಂದು ಲೆವೆಲ್ಲಿಗೆ ನಾವು ಇದು ಮಾಡೀವಿ ಅಂದರೆ ರೇಪ್ ಮಾಡಿ ಪೂರ್ತಿ ಮುಗಿಸಿಬಿಟ್ರಿ, ಕ್ಲೋಸ್ ಮಾಡ್ರಿ ಆಕಿನ ಅಂತ ಫರೀದಾ ಬಾನು ಮಾತಾಡಕತ್ತಿದ್ಲು.
ಹ್ಞೂ. ಹಾಂ ಹಾಂ ಹಾಂ.
ಅವಾಗ ನಂಗೆ ಗೊತ್ತಾಯ್ತು.
ಈಗ
ಹಿಂಸೆ ಕೊಟ್ಟರು, ಗಲ್ಲ ಕಚ್ಚೋದು, ಹಿಂಸೆ ಮಾಡೋದು ಎಲ್ಲ ಇದೆಲ್ಲ ಮಾಡ್ತಾರಲ್ಲ ಆ ಥರ.
ಹ್ಞೂ ಹ್ಞೂ
ಒಂದು ನಾಯಿ ಕೂಡ ಇಲ್ಲ ರೀ, ಆ ನಮೂನಿ ಮಾಡ್ತಾರೆ. ಆ ರೋಡು ನಂಗೆ ಜಾಸ್ತಿ ಇಲ್ಲ.
ಹ್ಞೂ.
ಹೊಲ ಒಟ್ಟು ಗೊಂಜಾಳದ್ದೆಲ್ಲ ಸೊಪ್ಪಿ ಬಿದ್ದಿತ್ತು ಹೊಲ ಒಟ್ಟು.
ಹಾಂ. ಹೊಲ ಈಗ ಇಬ್ಬರು.
ಇಬ್ಬರು.
ಸೆಕ್ಸ್ ಮಾಡಿದ್ದೇನೆ ಅಷ್ಟೇ. ನನಗೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಾವೇರಿ ಪ್ರತಿನಿಧಿ ನಾಗರಾಜ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಒಂದಿಷ್ಟು ಬೆಚ್ಚಿ ಬೀಳಿಸೋ ಮಾಹಿತಿ ಇದು ನಿಜಕ್ಕೂ ಕೂಡ. ಈ ಮಹಿಳೆ ಹೇಳ್ತಾ ಇರುವಂತದ್ದು ನನ್ನ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅನ್ನುವಂಥದ್ದು. ಯಾವ ಸ್ಪಾಟ್ ಅಲ್ಲಿ ಆಗಿದೆ, ಮೆಡಿಕಲ್ ರಿಪೋರ್ಟ್ ಏನಾದ್ರೂ ಬಂತಾ, ಏನ್ ಪ್ರಕರಣ ದಾಖಲಾಗಿದೆ?
ಅರುಣು, ಈ ಘಟನೆ ನಡೆದಿರ್ತಕ್ಕಂಥದ್ದು ಬ್ಯಾಡಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ತಡರಾತ್ರಿ 9 ಗಂಟೆ ನಂತರ ಈ ಒಂದು ಘಟನೆ ಸಂಭವಿಸಿರ್ತಕ್ಕಂಥದ್ದು. ಖುದ್ದಾಗಿ ಸಂತ್ರಸ್ತೆ ಮಹಿಳೆ ಹೇಳುವ ಪ್ರಕಾರವಾಗಿ ಕೆಲವರು ಅಪರಿಚಿತ ವ್ಯಕ್ತಿಗಳು ಯಾರೋ ಹಿಂಬದಿಯಲ್ಲಿ ಬಂದು ಇಂಜೆಕ್ಷನ್ ಅನ್ನ ಮಾಡಿದ್ರು. ಆ ಬಳಿಕವಾಗಿ ನನಗೆ ಪ್ರಜ್ಞೆ ತಪ್ಪಿತ್ತು. ಆ ಬಳಿಕವಾಗಿ ಮತ್ತೊಂದು ಬೈಕಲ್ಲಿ ಬಂದಿರತಕ್ಕಂತ ಅಪರಿಚಿತರು ಬಂದು ನಿಮ್ಮನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಕರೆದುಕೊಂಡು ನಿರ್ಜನವಾಗಿರ್ತಕ್ಕಂಥ ಒಂದು ಬ್ಯಾಡಗಿ ಹೊರವಲಯದ ಪ್ರದೇಶಕ್ಕೆ ಕರೆದೋಗಿ ನನ್ನ ಮೇಲೆ ಅತ್ಯಾಚಾರವನ್ನ ಮಾಡಿದ್ರೆಂಬ ಗಂಭೀರ ಆರೋಪವನ್ನ ಸ್ವತಃ ಸಂತ್ರಸ್ತೆ ಮಹಿಳೆ ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಆ ಮಹಿಳೆ ಕೂಡ ಹಾವೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ ಆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ನಿನ್ನೆ ತಡರಾತ್ರಿ ನಡೆದಿರ್ತಕ್ಕಂಥ ಘಟನೆಯ ಬಳಿಕವಾಗಿ 9 ಗಂಟೆ ಬಳಿಕವಾಗಿ ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಆ ಮಹಿಳೆ ಹಿಂಸೆಯನ್ನ ಅನುಭವಿಸಿರ್ತಕ್ಕಂಥದ್ದು. ಸರಿಸುಮಾರು 5 ಜನರಿಂದ ಈ ಒಂದು ಅತ್ಯಾಚಾರ ನಡೆದಿದೆ ಎಂಬ ಆರೋಪವನ್ನ ಸದ್ಯಕ್ಕೆ ಸಂತ್ರಸ್ತ ಮಹಿಳೆ ಮಾಡ್ತಾ ಇರ್ತಕ್ಕಂಥದ್ದು. ಈ 5 ಜನ ಅಪರಿಚಿತರಂತ ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆ ಅತ್ಯಾಚಾರ ಮಾಡುವ ಮುನ್ನವಾಗಿ ಅವರು ಮುಖಕ್ಕೆ ಮಾಸ್ಕ್ ಅನ್ನ ಧರಿಸಿದ್ರು. ಹಾಗಾಗಿ ಮುಖ ನನಗೆ ಸ್ಪಷ್ಟವಾಗಿ ತಿಳಿತಾ ಇಲ್ಲ ಎಂಬ ಮಾತನ್ನ ಮಹಿಳೆ ಈಗಾಗಲೇ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾಳೆ. ಈಗಾಗಲೇ ಮೊದಲು ಬ್ಯಾಡಗಿ ತಾಲೂಕು ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದಂತ ಸಂದರ್ಭದಲ್ಲಿ ಆ ಒಂದು ಮಹಿಳೆ ಮೇಲೆ ಹಲ್ಲೆ ಮತ್ತು ರೇಪ್ ಆಗಿದೆ ಎಂಬುದನ್ನ ಕೂಡ ಈಗಾಗಲೇ ವೈದ್ಯ ಅಧಿಕಾರಿಗಳು ಕೂಡ ಮುಂದೆ ಜಿಲ್ಲಾ ಆಸ್ಪತ್ರೆಗೆ ರೆಫರ್ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ ಆ ಮಹಿಳೆಗೆ ಚಿಕಿತ್ಸೆ ಮುಂದುವರಿದಿದೆ ಮತ್ತು ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಈ ಬಳಿಕವಾಗಿ ಮಹಿಳೆಯ ಹೇಳಿಕೆಯನ್ನ ಪಡೆದುಕೊಂಡು FIR ಅನ್ನ ಯಾವ ರೀತಿಯಾಗಿ ದಾಖಲು ಮಾಡ್ತಾ ಇದ್ದಾರೆ ಎಂಬುದು ಕೂಡ ಇನ್ನು ಕಾದು ನೋಡ್ಬೇಕಾಗಿದೆ. ಈಗಾಗಲೇ ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ಮಾತ್ರ ಮಾಡ್ತಾ ಇರ್ತಕ್ಕಂಥದ್ದು ಅರುಣ್.
ಓಕೆ ನಾಗರಾಜ್, ಇದು ಈ ಘಟನೆ ಆಗಿರುವಂಥದ್ದು ಹಳೆ ದ್ವೇಷದ ಹಿನ್ನೆಲೆಯಲ್ಲಿನ ಅಥವಾ ಇವ್ರು ಯಾರ ಮೇಲಾದ್ರೂ ಆರೋಪಗಳನ್ನ ಮಾಡ್ತಾ ಇದ್ದಾರಾ? ಆ 5 ಜನ ಯಾರು ಅಂತ ಏನಾದ್ರೂ ಮಾಹಿತಿಯನ್ನ ಏನಾದ್ರೂ ಕೊಟ್ಟಿದ್ದಾರಾ?
ಸದ್ಯಕ್ಕೆ ಸಂತ್ರಸ್ತ ಮಹಿಳೆ ಹೇಳುವ ಪ್ರಕಾರವಾಗಿ ಅಲ್ಲಿ ಒಂದಿಷ್ಟು ಹೆಸರುಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ಅವರು ಆ ಜಾಗದಲ್ಲಿ ಇರ್ಲಿಲ್ಲ. ಬರೀ ಅತ್ಯಾಚಾರ ಮಾಡಿದ ಬಳಿಕವಾಗಿ ನಾನು ಓಡಿ ಬರುವಂತ ಸಂದರ್ಭದಲ್ಲಿ ಏನು ಅಪರಿಚಿತರು ಕೂಡ ಫೋನ್ ಅಲ್ಲಿ ಮಾತಾಡ್ತಾ ಇದ್ರು, ನನ್ನನ್ನ ಮೇಲೆ ಅತ್ಯಾಚಾರ ಮಾಡಿ ಮುಗಿಸಿದ್ದೇವೆ ಎಂಬ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಆ ವ್ಯಕ್ತಿ ಹೌದಾ ಅಲ್ವಾ ಎಂಬುದು ಕೂಡ ನನಗೆ ಇನ್ನೂ ಸ್ಪಷ್ಟವಾಗಿಲ್ಲ ಮತ್ತು ಒಂದ್ ರೀತಿಯಾಗಿ ನನ್ಗೆ ಶಂಕೆ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಅಲ್ಲಿ ಸ್ಥಳೀಯರ ಮೇಲೆ. ಹಾಗಾಗಿ ಅವರ ಮೇಲೆ ನನಗೆ ಅನುಮಾನ ಇದೆ ಎಂಬ ಮಾತನ್ನ ಆಡ್ತಾ ಇದ್ದಾರೆ. ಆದ್ರೆ ತನಿಖೆಯ ಬಳಿಕವಾಗಿ ಮತ್ತಷ್ಟು ಮಾಹಿತಿ ಹೊರಬರಬೇಕಾಗಿರ್ತಕ್ಕಂಥದ್ದು ಅರುಣ್.
ಓಕೆ, ಅವರು ಫೋನಲ್ಲಿ ಮಾತಾಡ್ತಾ ಇದ್ರು ಅಂತ ಏನು ಇವ್ರು ಮಾಹಿತಿ ಕೊಟ್ಟರು? ಅವರು ಕನ್ನಡದಲ್ಲೇ ಮಾತನಾಡ್ತಾ ಇದ್ರಂತ ಅಥವಾ ಬೇರೆ ಯಾವ್ದಾದ್ರು ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಿದ್ರಂತ?
ಪ್ರಮುಖವಾಗಿ ಗಮನಿಸ್ತಾ ಇರತಕ್ಕಂಥದ್ದು ಅರುಣ್, ಈಗ ಮೊದಲಿಗೆ ಆ ಮಹಿಳೆಗೆ ಇಂಜೆಕ್ಷನ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಅದು ಮಹಿಳೆ ಹೇಳುವ ಪ್ರಕಾರವಾಗಿ ಮತ್ತು ಬರುವ ಇಂಜೆಕ್ಷನ್ ಅಂತ ಹೇಳ್ತಾ ಇದ್ರು. ಹಾಗಾಗಿ ನನ್ಗೆ ಸ್ಪಷ್ಟವಾಗಿ ಯಾರು ವ್ಯಕ್ತಿಗಳಂತೇಳಿ ಗುರುತಿಸ್ಲಿಕ್ಕೆ ಕೂಡ ಸಾಧ್ಯವಾಗ್ತಾ ಇಲ್ಲ ಮತ್ತು ನನ್ಗೆ ಆ ಮತ್ತು ಬರುವ ಇಂಜೆಕ್ಷನ್ ಇರೋದ್ರಿಂದವಾಗಿ ನನ್ಗೆ ಸ್ಪಷ್ಟವಾಗಿ ಕಣ್ಣಿಗೆ ಕೂಡ ಕಾಣ್ತಾ ಇಲ್ಲ. ಆದ್ರೆ ಅತ್ಯಾಚಾರ ಮಾಡಿದ ಬಳಿಕವಾಗಿ ನನ್ಗೆ ಆ ಖಾಸಗಿ ಅಂಗಾಂಗಗಳೆಲ್ಲವೂ ಕೂಡ ತುಂಬಾ ನೋವಾಗ್ತಾ ಇದ್ದಾವೆ ಎಂಬ ಮಾತನ್ನ ಮಾತ್ರ ಮಹಿಳೆ ಹೇಳ್ತಾ ಇದ್ದಾರೆ. ಆದ್ರೆ ಸ್ಪಷ್ಟವಾಗಿ ಆರೋಪಿಗಳನ್ನ ಗುರುತಿಡುವಂತ ಪ್ರಯತ್ನವನ್ನ ಇದುವರೆಗೂ ಕೂಡ ಮಹಿಳೆ ಮಾಡ್ತಾ ಇಲ್ಲ. ಆದ್ರೆ ಸ್ಥಳೀಯವಾಗಿ ಅಲ್ಲಿ ಏನು ಮೊದಲು ಗೌರ್ಮೆಂಟ್ ಆಸ್ಪತ್ರೆಯಿಂದ ಆ ಮಹಿಳೆಯನ್ನ ಕರೆದೋಗಿರ್ತಕ್ಕಂಥದ್ದು ಮತ್ತು ನಿರ್ಜನ ಪ್ರದೇಶದಲ್ಲಿ ಕರೆದು ಹೋದ ಬಳಿಕವಾಗಿ ಮುಖಕ್ಕೆ ಮಾಸ್ಕ್ ಎಲ್ಲ ಧರಿಸಿದ್ರು. ಇವೆಲ್ಲವನ್ನ ನೋಡಿದಂತ ಸಂದರ್ಭದಲ್ಲಿ ತನಿಖೆಯ ಬಳಿಕವಾಗಿ ಆರೋಪಿತರು ಯಾರೆಂಬುದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅರುಣ್.
Yes, thank you Nagaraju ಡೀಟೇಲ್ಸ್ಗೆ.
ಕರ್ಕೊಂಡು ಹೋದರು.
ಎಷ್ಟೊತ್ತಿಗೆ ಕರ್ಕೊಂಡು ಹೋದ್ರು?
9 ಗಂಟೆ ಆಗಿತ್ತು.
ರಾತ್ರಿ 9 ಗಂಟೆ. ಹಾಂ.
10 ಗಂಟೆ 9:30ರಿಂದ 8 ಹೊಲದಲ್ಲಿ ರೇಪ್ ಅಟೆಂಡ್ ಮಾಡಿದರು.
ಹೊಲದಲ್ಲಿ ಏನು ಮಾಡಿದ್ರು?
5 ಜನ, ಇಬ್ಬರು.
ಇಬ್ಬರು. ಇನ್ನು ಮತ್ತೆ ಮತ್ತೆ ಇನ್ನು ಉಳಿದ್ರೆ ಏನು ಮಾಡಿದ್ರು?
ಇನ್ನು ಮೂರು ಜನ ಇದ್ದಾರಲ್ಲ, ಅವ್ರಿಗೆಲ್ಲ ಕಡಿಯೋದು ಇದೆಲ್ಲ ಥರ ಮಾಡ್ತಾಯಿದ್ರು.
ಹಾಂ ಹಾಂ.
ಆಮೇಲೆ ಇನ್ನು ಮೂವರು ಇದ್ದಾರಲ್ಲ, ಅವ್ರು ನನಗೆ ಮುಟ್ಟಕ್ಕೆ ಬಿಡಲಿಲ್ಲ. ನಾನು ಓಡಿ ಬಂದುಬಿಟ್ಟೆ, ತಪ್ಪಿಸ್ಕೊಂಡು ಓಡಿ ಬಂದುಬಿಟ್ಟೆ.
ಹ್ಞೂ ಹ್ಞೂ
ಓಡಿ ಬಂದಮೇಲೆ ಆಮೇಲೆ ಫೋನಾಗ ಒಬ್ಬನು ಮಾತಾಡ್ತಾ ಇದ್ದ, ಇಲ್ಲ ಒಂದು ಲೆವೆಲ್ಲಿಗೆ ನಾವು ಇದು ಮಾಡೀವಿ ಅಂದರೆ ರೇಪ್ ಮಾಡಿ ಪೂರ್ತಿ ಮುಗಿಸಿಬಿಟ್ರಿ, ಕ್ಲೋಸ್ ಮಾಡ್ರಿ ಆಕಿನ ಅಂತ ಫರೀದಾಬಾನು ಮಾತಾಡಕತ್ತಿದ್ಲು.
ಹ್ಞೂ. ಹಾಂ ಹ್ಞೂ ಹಾಂ.
ಅವಾಗ ನಂಗೆ ಗೊತ್ತಾಯ್ತು.
ಈಗ
ಹಿಂಸೆ ಕೊಟ್ಟರು, ಗಲ್ಲ ಕಚ್ಚೋದು, ಹಿಂಸೆ ಮಾಡೋದು ಎಲ್ಲ ಇದೆಲ್ಲ ಮಾಡ್ತಾರಲ್ಲ ಆ ಥರ.
ಹಾಂ ಹಾಂ ಹಾಂ
ಒಂದು ನಾಯಿ ಕೂಡ ಇಲ್ಲ ರೀ, ಆ ನಮೂನಿ ಮಾಡ್ತಾರೆ. ಆ ರೋಡು ನಂಗೆ ಜಾಸ್ತಿ ಇಲ್ಲ, ಹೊಲ ಒಟ್ಟು ಗೊಂಜಾಳದ್ದೆಲ್ಲ ಸೊಪ್ಪಿ ಬಿದ್ದಿತ್ತು ಹೊಲ ಒಟ್ಟು.
ಹ್ಞೂ ಹಾಂ. ಹೊಲ ಈಗ ಇಬ್ಬರು.
ಇಬ್ಬರು
ಹ್ಞೂ
ಏನು ಮಾಡಿದ್ರು ಅವರು?
ಸೆಕ್ಸ್ ಮಾಡಿದ್ದಾರೆ ಅಷ್ಟೇ.
ಹ್ಞೂ.
ನನಗೆ ಹೊಲದಲ್ಲಿ ಕರ್ಕೊಂಡು ಹೋದರು.
ಎಷ್ಟೊತ್ತಿಗೆ ಕರ್ಕೊಂಡು ಹೋದ್ರು?
9 ಗಂಟೆ ಆಗಿತ್ತು.
ರಾತ್ರಿ 9 ಗಂಟೆ. ಹಾಂ.
10 ಗಂಟೆ 9:30ರಿಂದ 8 ಹೊಲದಲ್ಲಿ ರೇಪ್ ಅಟೆಂಡ್ ಮಾಡಿದರು.
ಹೊಲದಲ್ಲಿ ಏನು ಮಾಡಿದ್ರು?
5 ಜನ, ಇಬ್ಬರು.
ಇಬ್ಬರು. ಇನ್ನು ಮತ್ತೆ ಮತ್ತೆ ಇನ್ನು ಉಳಿದ್ರೆ ಏನು ಮಾಡಿದ್ರು?
ಇನ್ನು ಮೂರು ಜನ ಇದ್ದಾರಲ್ಲ, ಅವ್ರಿಗೆಲ್ಲ ಕಡಿಯೋದು ಇದೆಲ್ಲ ಥರ ಮಾಡ್ತಾಯಿದ್ರು.
ಹಾಂ ಹಾಂ.
ಆಮೇಲೆ ಇನ್ನು ಮೂವರು ಇದ್ದಾರಲ್ಲ, ಅವ್ರು ನನಗೆ ಮುಟ್ಟಕ್ಕೆ ಬಿಡಲಿಲ್ಲ. ನಾನು ಓಡಿ ಬಂದುಬಿಟ್ಟೆ, ತಪ್ಪಿಸ್ಕೊಂಡು ಓಡಿ ಬಂದುಬಿಟ್ಟೆ.
ಹ್ಞೂ ಹ್ಞೂ
ಓಡಿ ಬಂದಮೇಲೆ ಆಮೇಲೆ ಫೋನಾಗ ಒಬ್ಬನು ಮಾತಾಡ್ತಾ ಇದ್ದ, ಇಲ್ಲ ಒಂದು ಲೆವೆಲ್ಲಿಗೆ ನಾವು ಇದು ಮಾಡೀವಿ ಅಂದರೆ ರೇಪ್ ಮಾಡಿ ಪೂರ್ತಿ ಮುಗಿಸಿಬಿಟ್ರಿ, ಕ್ಲೋಸ್ ಮಾಡ್ರಿ ಆಕಿನ.
ಹ್ಞೂ. ಹಾಂ.
ಮಣ್ಣು ಕುಸಿದು ಬಿದ್ದು ಇಬ್ಬರು ಕಾರ್ಮಿಕರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಬೆಳಗಾವಿಯ ಕನಕದಾಸ ಸರ್ಕಲ್ ಬಳಿ ನಡೆದಂತಹ ದುರ್ಘಟನೆ ಇದು. ಮಣ್ಣು ಕುಸಿದು ಬಿದ್ದು ಇಬ್ಬರು ಕಾರ್ಮಿಕರ ದುರ್ಮರಣ. ಬೆಳಗಾವಿಯ ಕನಕದಾಸ ಸರ್ಕಲ್ ಬಳಿ ನಡೆದಂತಹ ದುರ್ಘಟನೆ. ಏಕಾಏಕಿ ಮೇಲೆ ಮಣ್ಣು ಕುಸಿದು ಇಬ್ಬರು ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ಮೂಡಲಗಿಯ ಪಟಗುಂಡಿ ಗ್ರಾಮದ ಬಸವರಾಜ್, 40 ವರ್ಷದ ಬಸವರಾಜ್ ಸರ್ವಿ, 38 ವರ್ಷದ ಶಿವಲಿಂಗ ಸರ್ವಿ ಮೃತಪಟ್ಟಂತಹ ಕಾರ್ಮಿಕರು. ಇಬ್ಬರು ಕೂಡ ಸಂಬಂಧಿಕರು ಅಂತ ಕಾಣಿಸುತ್ತೆ. ಕುಡಿಯುವ ನೀರು ಒಳಚರಂಡಿ ಕಾಮಗಾರಿ ನಡೀತಾ ಇತ್ತು. ಈ ಕಾಮಗಾರಿಯ ಸಂದರ್ಭದಲ್ಲೇ ಏಕಾಏಕಿ ಮೈಮೇಲೆ ಮಣ್ಣು ಕುಸಿದು ಬಿದ್ದು ಇಬ್ಬರು ಕೂಡ ದಾರುಣವಾಗಿ ಮೃತಪಟ್ಟಿದ್ದಾರೆ. ಬಸವರಾಜ ಸರ್ವಿ ಮತ್ತು ಶಿವಲಿಂಗ ಸರ್ವಿ ದುರ್ಮರಣ ಹೊಂದಿರುವಂತಹ ಇಬ್ಬರು ಕಾರ್ಮಿಕರು. ಕುಡಿಯುವ ನೀರು ಮತ್ತು ಒಳಚರಂಡಿ ಕಾಮಗಾರಿಯ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಇಬ್ಬರು ಕಾರ್ಮಿಕರು. ಏಕಾಏಕಿಯಾಗಿ ಮೈಮೇಲೆ ಮಣ್ಣು ಬಿದ್ದು ಇಬ್ಬರು ಮೃತಪಟ್ಟಿದ್ದಾರೆ.
ಈ ಅಮೃತ ಯೋಜನೆಯಡಿ ನಡೆತಕ್ಕಂತಹ KWS ಇಲಾಖೆಯ ಏನು ಕಾಮಗಾರಿಯಲ್ಲಿ ಗರ್ಪುರಿ ಅನ್ನೋ ಏನು ಇಂಜಿನಿಯರಿಂಗ್ ವರ್ಕ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಅನ್ನೋ ಏನು ಪುಣೆ ಬೇಸ್ಡ್ ಕಂಪ್ನಿ ಇದೆ. ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ಇಬ್ಬರು ಕಾಕ ಮತ್ತು ಮಗ ಸಾರ್ವಿ ಬ್ರದರ್ಸ್ ಏನಿದ್ದಾರೆ, ಏಜ್ ಒಬ್ಬರದು 42, ಒಬ್ಬರದು 20. ಇವತ್ತು ಕಾಮಗಾರಿ ಪ್ರಗತಿಯಲ್ಲಿರುವಾಗ ಸುಮಾರು ಒಂದು 12:30 ಸುಮಾರಿಗೆ ಈ ಕಾಮಗಾರಿ ಚಾಲ್ತಿಯಲ್ಲಿದ್ದಾಗ ಭೂಕುಸಿತ ಉಂಟಾಗಿ ಸಾವನ್ನಪ್ಪಿದ್ದಾರೆ. ಸೊ ಅವರನ್ನು ನಾವು ಬಿಮ್ಸ್ ಆಸ್ಪತ್ರೆಗೆ ಸ್ಥಳಾಂತರಿಸಿದ್ದೀವಿ. ಸೊ ಈ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆ ತನಿಖೆಯನ್ನು ಆರಂಭಿಸಿದೆ. ಇದು KWS ಅಮೃತ ಯೋಜನೆ ಅಂತ ಏನು ನಾವು ಕರಿತೇವೆ, ಅದರದ್ದು ಕಾಮಗಾರಿ UGD ಕಾಮಗಾರಿ, ಆ ಕಾಮಗಾರಿ ನಡೀತಾ ಇತ್ತು.
ಒಳಚರಂಡಿ
ಸೊ ಆ ಕಾಮಗಾರಿ ನಡೀತಿರ್ಬೇಕಾದ್ರೆ ಸ್ವಲ್ಪ ಮಣ್ಣು ಕುಸಿತವಾಗಿ ಈ ರೀತಿ ಅವಘಡ ಸಂಭವಿಸಿದೆ.
ಸರ್, ಅಧಿಕಾರಿಗಳು
ಅದು ತನಿಖೆ ನಂತರ ಗೊತ್ತಾಗ್ತದೆ. ಸೊ ಅದನ್ನು ಈ ಕುರಿತು ಸೂಕ್ತವಾದ ತನಿಖೆಯನ್ನು ಕೈಗೊಂಡು
ಸರ್, ಪ್ರಿಕಾಷನ್ಸ್ ತೊಗೊಂಡಿದ್ರ ಸರ್? ಒಂದಿಷ್ಟು
ಅಲ್ಲ, ಅದು ಈಗ ಅದನ್ನೇ ನೋಡ್ಬೇಕು. ಈಗ ಆ ಇಲಾಖೆ ಮತ್ತು ಇದರ ಪ್ರಕಾರ ಎನ್ಕ್ವೈರಿ ಆಗಿ ಏನು ಹೊರಬೀಳ್ತದೆ ಅದರ ಪ್ರಕಾರ ಮುಂದಿನ.
ಎಲ್ಲಿಂದ ಇಲ್ಲಿ ತನಕ?
ಇವಾಗ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೆಳಗಾವಿ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಲೈವ್ ನಲ್ಲಿ ಇದ್ದಾರೆ. ಚಂದ್ರಕಾಂತ್, ದುಡಿತಿನ್ನೋ ಬಡ ಕಾರ್ಮಿಕರು ಈ ರೀತಿಯಾಗಿ ದುರಂತ ಅಂತ್ಯ ಕಂಡಿರುವುದು ಬಹಳಷ್ಟು ಶೋಚನೀಯ, ಕೇಳೋಕೆ ನೋವಾಗುತ್ತೆ. ಯಾರ ಕಾರಣದಿಂದ ಈ ರೀತಿಯಾಗಿ ಆಗಿರುವಂಥದ್ದು? ಯಾವುದೇ ರೀತಿಯಾದಂತಹ JCB ಆಗಲಿ ಇಟಾಚಿಗಳನ್ನಾಗ್ಲಿ ಬಳಸ್ತಾ ಇರ್ಲಿಲ್ವಾ? ಏನ್ ಹೇಳ್ತಾ ಇದ್ದಾರೆ ಅಧಿಕಾರಿಗಳು? ಆಮೇಲೆ ಈ ಬಾಡಿಗಳನ್ನ ಹೊರಗೆ ತೆಗೆಯಲಾಗಿದೆಯಾ ಈಗ?
ಅರುಣ್ ಉಗಾರ್, ಬೆಳಗಾವಿಯ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರತಕ್ಕಂಥ ಅಶೋಕ್ ನಗರದಲ್ಲಿ ಈ ಒಂದು ಘಟನೆ ನಡೆದಿದೆ. ನೋಡ್ಬೋದು, ಆ ಘಟನಾ ಸ್ಥಳದಲ್ಲಿ ನಾನಿದ್ದೇನೆ. ಇಲ್ಲಿ ಪಕ್ಕದಲ್ಲಿ JCB ಇದೆ. ಮತ್ತೊಂದು ಕಡೆ ಏನು 40 ಅಡಿಗೂ ಹೆಚ್ಚು ಇಲ್ಲಿ ಒಂದು ಡಿಗ್ಗನ್ನು ಮಾಡಲಾಗಿರ್ತಕ್ಕಂಥದ್ದು. ಇಲ್ಲಿ ಒಳಗಡೆ ಏನು ಒಳಚರಂಡಿ ಮಂಡಳಿಯ ಪೈಪ್ಗಳನ್ನು ಅಳವಡಿಕೆ ಕಾರ್ಯ ನಡೀತಾ ಇತ್ತು. ಕಳೆದ ಅನೇಕ ದಿನಗಳಿಂದ ಕೂಡ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಸರ್ವಿಸ್ ರಸ್ತೆಯ ಪಕ್ಕದಲ್ಲಿ ಈ ಒಂದು ಕಾಮಗಾರಿ ನಡೀತಾ ಇತ್ತು. ಇವತ್ತು 12:30 ಸಮಯದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ನೋಡ್ಬೋದು, ಒಂದು 50 ಅಡಿ ಆಳದ ಒಳಗಡೆ ಕಾಮಗಾರಿ ನಡೀತಾ ಇದೆ. JCB ಮೂಲಕ ಮಣ್ಣನ್ನು ತೆಗೆದು ಪೈಪನ್ನು ಹಾಕಲಾಗ್ತಿತ್ತು. ಈ ಸಂದರ್ಭದಲ್ಲಿ ಮೂಡಲಗಿ ತಾಲೂಕು ಪಟಗುಂದಿ ಗ್ರಾಮದ ಬಸವರಾಜ್ ಸರ್ವಿ ಮತ್ತು ಶಿವಲಿಂಗ್ ಸರ್ವಿ ಅಂತಕ್ಕಂಥ ಇಬ್ಬರು ಚಿಕ್ಕಪ್ಪ ಮಗ ಇವರಿಬ್ಬರು ಕೂಡ ಇಲ್ಲಿ ಕೆಲಸಕ್ಕೆ ಇದ್ದರು. ಈ ಸಂದರ್ಭದಲ್ಲಿ ಆ ಪೈಪ್ನಲ್ಲಿದ್ದಂತಹ ಮಣ್ಣನ್ನು ತೆಗೆಯೋಕ್ಕೆ ಹೋದ ಸಂದರ್ಭದಲ್ಲಿ ಏನು ಏಕಾಏಕಿ ಮಣ್ಣು ಕುಸಿತ ಆಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ನೋಡ್ಬೋದು, ಕೆಂಪು ಮಣ್ಣು ಸಾಕಷ್ಟು ಏನು ಮಣ್ಣು ಕುಸಿತವಾಗಿದೆ. ಇದರಿಂದ ಸ್ಥಳದಲ್ಲೇ ಉಸಿರುಗಟ್ಟಿ ಮೃತಪಟ್ಟಿರ್ತಕ್ಕಂಥದ್ದು. ಮೃತಪಟ್ಟವರನ್ನ ಹೊರ ತೆಗೆದು ಈಗ ಸದ್ಯ ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಇವರಿಬ್ಬರು ಕೂಡ ಇಲ್ಲಿ ಕೂಲಿಗಾಗಿ ಬಂದಿದ್ರು ಅಂತಕ್ಕಂಥ ಮಾಹಿತಿ ಇದೆ. ಏನು ಅಮೃತ್ ಯೋಜನೆಯಡಿಯಲ್ಲಿ ಸುಮಾರು 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಳಚರಂಡಿ ಕಾಮಗಾರಿ ಬೆಳಗಾವಿಯಲ್ಲಿ ನಡೀತಾ ಇದೆ. ಅನೇಕ ಕಡೆಗಳಲ್ಲಿ ಕೂಡ ಈ ರೀತಿ ರಸ್ತೆಗಳನ್ನು ಅಗೆಯುವಂಥದ್ದು ಬೆಳಗಾವಿಯಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ಬೆಳಗಾವಿಯಲ್ಲಿ ಈ ಹಿಂದೆ LNT ಅವರು ಕೂಡ ಕುಡಿಯುವ ನೀರಿಗಾಗಿ ಎಲ್ಲೆಂದರಲ್ಲಿ ರಸ್ತೆಯನ್ನು ಅಗೆದಿದ್ದಾರೆ. ಬೆಳಗಾವಿ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಏನು ಅನೇಕ ಕಡೆಗಳಲ್ಲಿ ಕಾಮಗಾರಿ ನಡೆದ್ರು ಕೂಡ ಇದೇ ರೀತಿ ಘಟನೆಗಳು ನಡೆದಿತ್ತು. ಆದರೆ ಇವತ್ತು ಇಬ್ಬರು ಮೃತಪಡುವ ಮೂಲಕ ಏನು ಅವರ ಕುಟುಂಬಸ್ಥರು ಈಗ ಸದ್ಯ ಆಕ್ರಂದನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಕೂಲಿಗಾಗಿ ಬೆಳಗಾವಿಯನ್ನು ದೂರದ ಬೆಳಗಾವಿಗೆ ಬಂದು ಅವರು ಕೆಲಸ ಮಾಡ್ತಿದ್ರು. ಈ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ಸದ್ಯ ಸಂಭವಿಸಿರ್ತಕ್ಕಂಥದ್ದು. ಈಗ ಘಟನಾ ಸ್ಥಳಕ್ಕೆ ಬೆಳಗಾವಿ AC Shravan ಸೇರಿದಂತೆ ಹಿರಿಯ ಅಧಿಕಾರಿಗಳು ಭೇಟಿ ಕೊಟ್ಟು ಈ ಒಂದು ಘಟನೆಯ ಬಗ್ಗೆ ತನಿಖೆ ಮಾಡಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲೂ ಕೂಡ ಈ ಬಗ್ಗೆ FIR ಕೂಡ ದಾಖಲಾಗಿದೆ. ಇಬ್ಬರ ಸಾವಿಗೆ ಕಾರಣ ಏನೋದ್ರ ಬಗ್ಗೆ ತನಿಖೆಯನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಏನು ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಈ ಒಂದು ಗುತ್ತಿಗೆದಾರರ ನಿರ್ಲಕ್ಷ್ಯ ಇದೆಯಾ ಅಂತಕ್ಕಂಥದ್ದು ಸದ್ಯ ತನಿಖೆಯಿಂದ ಹೊರಬರಬೇಕಿದೆ. ಅರುಣ್ ಹುಗಾರ್.
ಎಸ್ ಚಂದ್ರಕಾಂತ್, ಈ ರೀತಿಯಾಗಿ ಕಾರ್ಮಿಕರನ್ನ ಇಳಿಸಿ ಆಲ್ಮೋಸ್ಟ್ ಒಂದು 50 ಫೀಟ್ ಅಲ್ಲಿ ಗುಂಡಿ ತೆಗೆಸ್ತಾರೆ ಅಂದ್ರೆ ವೈಜ್ಞಾನಿಕವಾಗಿ ಅದನ್ನ ಗುಂಡಿಯನ್ನ ತೆಗಿಬೇಕಾಗತ್ತೆ, ವಿ ಶೇಪ್ ಆಕಾರದಲ್ಲಿ ಗುಂಡಿಯನ್ನ ತೆಗಿಬೇಕಾಗತ್ತೆ. ಬಟ್ ನಾವು ಗಮನಿಸ್ತಾ ಇದೀವಿ ಆ ಗುಂಡಿಯನ್ನ ಸ್ಟ್ರೈಟ್ ಅಲ್ಲಿ ಇದೆ. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಮುನ್ನೆಚ್ಚರಿಕಾ ಕ್ರಮಗಳು ಇಲ್ಲ, ಇಲ್ಲಿ ಇರ್ಲಿಲ್ಲ ಅಂತ ಕಾಣಿಸುತ್ತೆ. ಇಂಜಿನಿಯರ್ಸ್ ಇರ್ಲಿಲ್ಲ, ಗುತ್ತಿಗೆದಾರರು ಇರ್ಲಿಲ್ಲ, ಯಾರು ಹೊಣೆ ಇದಕ್ಕೀಗ?
ಅರುಣ್ ಹುಗಾರ್, ನೀವು ನೋಡ್ಬೋದು ದೃಶ್ಯದಲ್ಲಿ ಈ ಭಾಗದಲ್ಲಿ ಮಣ್ಣು ಕುಸಿತ ಆಗಿರತಕ್ಕಂಥದ್ದು. ಇದು ಒನ್ ಸೈಡೆಡ್ ಸಂಪೂರ್ಣವಾಗಿ ಮಣ್ಣು ಕುಸಿತ ಈ ಒಂದು ಘಟನೆ ಸಂಭವಿಸಿದೆ. ಸುಮಾರು ಈ ಒಂದು ಭಾಗದಲ್ಲಿ ಅಂದರೆ ಬೆಳಗಾವಿಯಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಇಲ್ಲಿ ಏನು ಮಳೆಗಾಲದಲ್ಲಿ ಈ ರೀತಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಬೇಸಿಗೆ ಸಂದರ್ಭದಲ್ಲೇ ಈ ರೀತಿ ಕೆಲಸಗಳನ್ನು ಬೆಳಗಾವಿಯಲ್ಲಿ ಮಾಡಲಾಗುತ್ತೆ. ಮಣ್ಣು ಒಳಗಡೆ ಹಸಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಭಾಗದಲ್ಲಿ ಮಣ್ಣು ಹೆಚ್ಚು ಕುಸಿತಗೊಂಡಿದೆ. ಈ ಒಂದು ದುರಂತಕ್ಕೆ ಮಣ್ಣು ಕುಸಿತ ಕಾರಣ ಅಂತಾದರೆ ಮೇಲ್ನೋಟಕ್ಕೆ ಏನಾದರೂ JCBಗಳನ್ನು ಇಲ್ಲಿ ಮಾತ್ರ ಬಳಸಲಾಗಿದೆ. JCB ಜೊತೆಗೆ ಏನು ಕಾರ್ಮಿಕರು ಒಳಗೆ ಇಳಿದಂಥ ಸಂದರ್ಭದಲ್ಲಿ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕಿತ್ತು. ಆ ಕ್ರಮಗಳನ್ನು ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ತನಿಖೆಯನ್ನು ಮಾಡಬೇಕಿದೆ. ಯಾಕಂದರೆ ಬೆಳಗಾವಿಯಲ್ಲಿ ಈಗಾಗಲೇ ಈ ಒಂದು ಸರ್ವಿಸ್ ರಸ್ತೆಯಲ್ಲಿ ಈ ಒಂದು ನೂರಾರು ಸಿಮೆಂಟ್ ಪೈಪ್ಗಳು ಬಿದ್ದಿರ್ತಕ್ಕಂಥದ್ದು. ಈ ಎಲ್ಲ ಪೈಪ್ಗಳನ್ನು ಅಳವಡಿಸಿ ಬೆಳಗಾವಿಯ ಗಾಂಧಿನಗರದಿಂದ ಈ ಒಂದು ಏನು ಒಳಚರಂಡಿ ನೀರನ್ನು ಹೊರತೆಗೆಯುವಂತಹ ಕೆಲಸವನ್ನು ಮಾಡಲಾಗಿತ್ತು. ಬೆಳಗಾವಿಯಲ್ಲಿ ಅನೇಕ ಕಡೆಗಳಲ್ಲಿ ಈ ರೀತಿ ಕಾಮಗಾರಿಗಳು ನಡೀತಾ ಇದೆ. ಪಕ್ಕದಲ್ಲೇ ಒಂದು ದೊಡ್ಡ ಕೋಟೆ ಕೆರೆ ಇರೋದ್ರಿಂದ ಸಹಜವಾಗಿ ಇಲ್ಲಿ ಏನು ಅಂತರ್ಜಲ ಮಟ್ಟ ಇರುತ್ತೆ. ಅಂತರ್ಜಲ ಮಟ್ಟದಿಂದ ಒಳಗಡೆ ನೆಲ ಹಸಿ ಇರ್ತಕ್ಕಂಥದ್ದು. ಈಗಲೂ ಕೂಡ ಇಲ್ಲಿ ಹಸಿ ನೆಲ ನಮಗೆ ಕಾಣಸಿಗ್ತಾ ಇದೆ. ಒಟ್ಟು ಈ ಒಂದು ಏನು ದುರ್ಘಟನೆಯಲ್ಲಿ ಇಬ್ಬರು ಸದ್ಯ ಮೃತಪಟ್ಟಿರ್ತಕ್ಕಂಥದ್ದು. ಸಾವಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ಕುಟುಂಬಸ್ಥರ ಬೇಡಿಕೆಯಾಗಿದೆ. ಈಗ ಅವ್ರ ಕುಟುಂಬಸ್ಥರು ಎಲ್ಲರೂ ಕೂಡ ಈಗ ಮೂಡಲಗಿಯಿಂದ ಬೆಳಗಾವಿಗೆ ಬಿಮ್ಸ್ ಆಸ್ಪತ್ರೆಗೆ ದೌಡಾಯಿಸ್ತಾ ಇದ್ದಾರೆ. Arun Hugar.
Yes, thank you Chandrakant details. ರಾಜ್ಯದಲ್ಲಿ ಮತ್ತೆ ಇಡಿ, IT, ಸಿಬಿಐನಿಂದ ದಾಳಿ ಆಗತ್ತಂತೆ. ಕರ್ನಾಟಕ ಸರ್ಕಾರದ ಮೇಲೆ ಇಡಿ, IT raid ಮಾಡುತ್ತಂತೆ. ಎಚ್ಚರವಾಗಿರಿ ಅಂತ ಸರ್ಕಾರಕ್ಕೆ ಮಲ್ಲಿಕಾರ್ಜುನ ಖರ್ಗೆ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ರಾಜ್ಯ ಸರ್ಕಾರ ಎಚ್ಚರಿಕೆ ಕೊಟ್ಟಿದ್ದಾರೆ. ಎಚ್ಚರವಾಗಿರಿ ಅಂತ ಸರ್ಕಾರಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಸಂದೇಶ ಕೊಟ್ಟಿರು. ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಇಡಿ, IT ದಾಳಿ ಮಾಡಬಹುದು. ನರೇಂದ್ರ ಮೋದಿ, ಅಮಿತ್ ಶಾ ಅದಕ್ಕಾಗಿ ಸಂಚು ಮಾಡ್ತಾ ಇದ್ದಾರೆ ಅಂತ ಹೇಳಿದ. ಒಗ್ಗಟ್ಟಾಗಿರಿ ಅಂತ ಕಲಬುರಗಿಯಲ್ಲಿ ಖರ್ಗೆ ಬಹಿರಂಗವಾಗಿ ಮಾತನಾಡಿರೋದು. ಕಲಬುರಗಿ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಮಾತಿದು. IT, ED, ಸಿಬಿಐನಿಂದ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ನಾಯಕರ ಮೇಲೆ ದಾಳಿ ಆಗತ್ತೆ ಅಂತ ಸಂದೇಶವನ್ನ ಕೊಟ್ಟಿದ್ದಾರೆ. ಎಚ್ಚರವಾಗಿರಿ ಅಂತ ಸರ್ಕಾರಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರ ಸಂದೇಶ. ವೇದಿಕೆ ಮೇಲಿದ್ದ ಸಿಎಂ, ಡಿಸಿಎಂ, ಡಿಕೆಶಿಗೆ ಖರ್ಗೆ ತಾಕೀತ್ ಮಾಡಿದ್ದಾರೆ, ಎಚ್ಚರವಾಗಿರಿ ಅಂತ. ಸರ್ಕಾರಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರ ಸಂದೇಶ ಆಯಿತು.
ಈ ಮೂಲಕವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿರೋದು ಮಲ್ಲಿಕಾರ್ಜುನ ಖರ್ಗೆ. ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಕರ್ನಾಟಕದಲ್ಲಿ IT, ED, ಸಿಬಿಐನಿಂದ ದಾಳಿ ಆಗಬಹುದು, ಎಚ್ಚರವಾಗಿರಿ ನೀವು ಅಂತ ಮೋದಿ ಮತ್ತು ಅಮಿತ್ ಶಾ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ರಾಹುಲ್ ಗಾಂಧಿನೂ ಕೂಡ ಹೆದರೋದಿಲ್ಲ. ಅರೆ, ಅವರ ಕುಟುಂಬದಲ್ಲಿ ಎರಡು ಪ್ರಾಣ ಹೋದ್ರೂ ಕೂಡ ಇವತ್ತು ಜನರ ಜೊತೆಯಲ್ಲಿದ್ದರು. ಇಂದಿರಾ ಗಾಂಧಿ ತನ್ನ ಪ್ರಾಣ ಕೊಟ್ಟರು, ರಾಜೀವ್ ಗಾಂಧಿ ತನ್ನ ಪ್ರಾಣ ಕೊಟ್ಟ ದೇಶದ ಐಕ್ಯತೆಗಾಗಿ. ನೀವೇನ್ ಮಾಡಿರಿ? ನೀವೇನ್ ಮಾಡಿರಿ ದೇಶಕ್ಕೆ? ಬರೇ ED, income tax, CBI ತಗೊಂಡು ತಿರುಗೋದು, ಹೆದರ್ಸೋದು. ಎಲ್ಲೆಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ಗಳಿವೆ ಅದಕ್ಕೆ ಯಾವ ರೀತಿಯಾಗಿ ಕೆಡವಬೇಕು, ತೆಗೆದು ಹಾಕಬೇಕು, ಅಧಿಕಾರ ಕೈಯಲ್ಲಿ ತಗೊಳ್ಬೇಕು ಅಂತಕ್ಕಂಥ ಪ್ರಯತ್ನನ ಮಾಡ್ತಾ ಇದ್ದಾರೆ. ಅದೇ ಪ್ರಯತ್ನ ನಮ್ಮ ಕರ್ನಾಟಕದಲ್ಲಿ ನಡೆದಿದೆ. ನಮ್ಮವರು ಹುಷಾರಾಗಿರ್ಬೇಕು, ನಿಮ್ಮಲ್ಲೇನೇ ಭೇದ ಭಾವ ಇರಲಿ, ನೀವು ಒಂದಾಗಿರ್ಬೇಕು. ಇಲ್ಲದ್ರೆ ಈ ಮೋದಿ ಶಾ ಸೇರಿ ಈ ಜನರನ್ನ ನುಂಗುತ್ತಾರೆ, ಬಡ ಜನರನ್ನ ನುಂಗುತ್ತಾರೆ. ಇವ್ರ ರಕ್ಷಣೆಗಾಗಿ ಜನ ನಿಮಗೆ ಅಧಿಕಾರ ಕೊಟ್ಟಿದೆ, ಆ ರಕ್ಷಣೆ ಮಾಡತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಅವರಂತೂ ಲೂಟಿ ಮಾಡಕ್ ಕುಂತಾರೆ, ಜಗಳ ಹಚ್ಚಕ್ ಕುಂತಾರೆ. ರಾಹುಲ್ ಗಾಂಧಿನೂ ಕೂಡ ಹೆದರೋದಿಲ್ಲ. ಅರೆ, ಅವರ ಕುಟುಂಬದಲ್ಲಿ ಎರಡು ಪ್ರಾಣ ಹೋದ್ರೂ ಕೂಡ ಇವತ್ತು ಜನರ ಜೊತೆಯಲ್ಲಿದ್ದರು. ಇಂದಿರಾ ಗಾಂಧಿ ತನ್ನ ಪ್ರಾಣ ಕೊಟ್ಟರು, ರಾಜೀವ್ ಗಾಂಧಿ ತನ್ನ ಪ್ರಾಣ ಕೊಟ್ಟ ದೇಶದ ಐಕ್ಯತೆಗಾಗಿ. ನೀವೇನ್ ಮಾಡಿರಿ? ನೀವೇನ್ ಮಾಡಿರಿ ದೇಶಕ್ಕೆ? ಬರೇ ED, income tax, CBI ತಗೊಂಡು ತಿರುಗೋದು, ಹೆದರ್ಸೋದು. ಎಲ್ಲೆಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ಗಳಿವೆ ಅದಕ್ಕೆ ಯಾವ ರೀತಿಯಾಗಿ ಕೆಡವಬೇಕು, ತೆಗೆದು ಹಾಕಬೇಕು, ಅಧಿಕಾರ ಕೈಯಲ್ಲಿ ತಗೊಳ್ಬೇಕು ಅಂತಕ್ಕಂಥ ಪ್ರಯತ್ನನ ಮಾಡ್ತಾ ಇದ್ದಾರೆ. ಅದೇ ಪ್ರಯತ್ನ ನಮ್ಮ ಕರ್ನಾಟಕದಲ್ಲಿ ನಡೆದಿದೆ. ನಮ್ಮವರು ಹುಷಾರಾಗಿರ್ಬೇಕು, ನಿಮ್ಮಲ್ಲೇನೇ ಭೇದ ಭಾವ ಇರಲಿ, ನೀವು ಒಂದಾಗಿರ್ಬೇಕು. ಇಲ್ಲದ್ರೆ ಈ ಮೋದಿ ಶಾ ಸೇರಿ ಈ ಜನರನ್ನ ನುಂಗುತ್ತಾರೆ, ಬಡ ಜನರನ್ನ ನುಂಗುತ್ತಾರೆ. ಇವ್ರ ರಕ್ಷಣೆಗಾಗಿ ಜನ ನಿಮಗೆ ಅಧಿಕಾರ ಕೊಟ್ಟಿದೆ, ಆ ರಕ್ಷಣೆ ಮಾಡತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಅವರಂತೂ ಲೂಟಿ ಮಾಡಕ್ ಕುಂತಾರೆ, ಜಗಳ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್ ಕುಮಾರ್ ಕದಂ ಸಂಪರ್ಕದಲ್ಲಿದ್ದಾರೆ. ಅರುಣ್, ಸರ್ಕಾರಿ ಕಾರ್ಯಕ್ರಮದಲ್ಲಿ ರಾಜಕೀಯ ಭಾಷಣವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತನಾಡಿರುವಂತದ್ದು, ಯಾವ ರೀತಿಯಾದಂತಹ ಸಂದೇಶ ಇತ್ತು, ಅವರ ಭಾಷಣದ ಸಾರಾಂಶ ಏನಾಗಿತ್ತು? ಈ ಸಂಬಂಧಪಟ್ಟಂಗೆ DK Shivakumar ಆಗ್ಲಿ ಸಿಎಂ ಆಗ್ಲಿ ಏನಾದರೂ ರಿಯಾಕ್ಟ್ ಮಾಡಿದ್ರ?
ಹೌದು, ಏನಂತಂದ್ರೆ ಕಲಬುರಗಿಯಲ್ಲಿ ನಡೆದ ಕಲ್ಯಾಣ ಕರ್ನಾಟಕ ಉದ್ಯಮ ಮೇಳದಲ್ಲಿ ಒಂದು ಉದ್ದೇಶಿಸಿ ಭಾಷಣ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ AICC ಅಧ್ಯಕ್ಷರು ಕರ್ನಾಟಕ ಸರ್ಕಾರ ಒಂದು ಧಕ್ಕೆ ಆಗುವಂತ ಕೆಲಸ ನಡೀತದೆ, ಈ ಒಂದು ಸರ್ಕಾರ ಬೀಳಿಸುವಂತ ಕೆಲಸ ಹುನ್ನಾರ ನಡೀತದೆ, ಅದಕ್ಕೆ ನೀವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ನಿಮ್ದು ಏನೇ ಭೇದ ಭಾವಗಳಿದ್ರು ಕೂಡ ಅದನ್ನು ಬದಿಗೊತ್ತಿ ಈ ಜನರನ್ನ ರಕ್ಷಣೆ ಮಾಡಬೇಕು. ಕೇಂದ್ರ ಸರ್ಕಾರ ಏನಂತಂದ್ರೆ ಇಂತಹ ಯಾರ್ಯಾರು ಅವ್ರ ವಿರುದ್ಧವಾಗಿ ಮಾತಾಡ್ತಾರೆ ಅಥವಾ ಜನರ ಮೇಲೆ ಇಡಿ CBI ದಾಳಿ ಮಾಡಿಸೋವಂಥದ್ದಾಗ್ಲಿ, ಇಡಿ ದಾಳಿ ಮಾಡುವಂತದ್ದಾಗ್ಲಿ, ಈ ರೀತಿ ಮಾಡಿ ಅವರನ್ನು ಹೆದರಿಸಿ ಅವರ ದನಿಯನ್ನ ಏನು ದನಿ ಬದಿಗೊತ್ತಬೇಕನ್ನೋ ಒಂದು ನಿಟ್ಟಿನಲ್ಲಿ ಈ ರೀತಿ ಒಂದು ಕೆಲಸವನ್ನ ಮಾಡ್ತಾ ಇದಾರೆ. ಇವರು ಎಷ್ಟೇ ನಿಮ್ಮ ಮೇಲೆ ಒತ್ತಡ ಹೇಳಿದ್ರು ಕೂಡ ಯಾರು ಕೂಡ ಕಾಂಗ್ರೆಸ್ ಪಕ್ಷದವ್ರು ಹೆದರಬಾರ್ದು, ಅವರ ವಿರುದ್ಧ ನಾವು ಮಾತಾಡ್ಬೇಕು. ಯಾರು ಅವ್ರ ವಿರುದ್ಧ ಮಾತಾಡ್ತಾರೆ ಅವರನ್ನ ತುಳಿಯುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ಈ ಒಂದು ಇದಕ್ಕೆ ಯಾವ್ದು ಕಾಂಗ್ರೆಸ್ ಪಕ್ಷ ಹೆದರಲ್ಲ ಅನ್ನೋ ಒಂದು ಮಾತು ಕೂಡ ಕಡಕೆ ಎಚ್ಚರಿಕೆಯನ್ನ ನೀಡಿದ್ರು. ಅಲ್ಲದೆ ಒಂದು ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿದೆ ಆ ಪಕ್ಷಕ್ಕೆ ಏನು ಇದ್ದಂತ ನಾಯಕರನ್ನ ಹೆದರಿಸಿ ಏನು ಅವ್ರಿಗೆ ಅಧಿಕಾರಕ್ಕೆ ಪಡೆಯಲು ಮಾಡ್ತಾ ಇದ್ದಾರೆ. ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಏನು ಸರ್ಕಾರ ಕೆಡವು ಹುನ್ನಾರ ನಡೀತಾ ಇದೆ. ಹಾಗಾಗಿ ನಿಮ್ದು ಬಳಿ ಏನ್ ನಿಮ್ಮ ಏನು ಸರ್ಕಾರದಲ್ಲಿದ್ದಂತ ಸಚಿವರಾಗ್ಲಿ ಬೇರೆ CM ಮತ್ತೆ DCM ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು. ನಿಮ್ಮ ನಿಮ್ಮ ಬದಲು ಏನೇ ಭೇದ ಭಾವಗಳಿದ್ರು ಕೂಡ ಅದನ್ನ ಬದಿಗೊತ್ತಿ ನೀವು ಕೆಲಸವನ್ನ ಮಾಡಬೇಕು. ಒಂದು ವೇಳೆ ನೀವೇನಾದ್ರೂ ನಿಮ್ಮ ನಿಮ್ಮಲ್ಲೇ ಕಿತ್ತಾಟ ಮಾಡ್ಕೊಂಡ್ರೆ ಈ ಒಂದು ಇದ್ದಂತ ಏನು ರಾಜ್ಯದಲ್ಲಿ ಇದ್ದಂತ ಸರ್ಕಾರವನ್ನ ಪತನ ಆಗ್ತದೆ, ಇದು ನೀವು ಅಧಿಕಾರನ ಕಳ್ಕೊಳ್ತೀವಿ. ನಮಗೆ ಜನರು ಅಧಿಕಾರನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಜನರನ್ನ ರಕ್ಷಣೆ ಮಾಡಬೇಕು. ಇವ್ರ ಕೈಯಲ್ಲಿ ಹೋದ್ರೆ ಜನರನ್ನ ಏನು ರಕ್ಷಣೆ ಮಾಡಕ್ಕಾಗಲ್ಲ. ಯಾಕಂದ್ರೆ ಈ ಹಿಂದಿನಿಂದಲೂ ಕೂಡ ಹೋರಾಟ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಂಡಂತಹ ಪಕ್ಷ ಏನು ಕಾಂಗ್ರೆಸ್ ಪಕ್ಷ. ಈ ಪಕ್ಷಕ್ಕೆ ದೇಶದ ಜನರಿಗಾಗಿ ಇಬ್ರು ಏನು ಇಂದಿರಾ ಗಾಂಧಿ ಆಗ್ಬೋದು, ರಾಜೀವ್ ಗಾಂಧಿ ಏನು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಹಾಗಾಗಿ ನಮ್ಮ ಈ ದೇಶದ ಜನರನ್ನ ರಕ್ಷಣೆ ಮಾಡ್ಬೇಕಾದ್ರೆ ನಮ್ಮ ನಮ್ಮ ಏನೇನು ಭೇದ ಭಾವಗಳಿರ್ತವೋ, ಏನೇನು ನಮ್ಮ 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 ಮಧ್ಯದ ಸಂಘರ್ಷ ಇಲ್ಲೇ ಇಟ್ಕೊಂಡು ಬದಿಗೊತ್ತಿ ಜನರ ಹಿತದೃಷ್ಟಿಯಿಂದ ನಾವು ಕೆಲಸವನ್ನು ಮಾಡ್ಬೇಕಂತ ಕಿವಿ ಮಾತನ್ನ ಹೇಳಿದ್ರು.
Yes, thank you Arun Kumar ಡೀಟೇಲ್ಸ್ಗೆ. 5 ಲಕ್ಷಕ್ಕೂ ಹೆಚ್ಚು ಮಕ್ಕಳ ಭವಿಷ್ಯಕ್ಕೆ News18 ಆಸರೆಯಾಗಿದೆ. ಶಿಕ್ಷಣ ಇಲಾಖೆಯ ಕಣ್ಣು ತೆರೆಸಿದೆ ನಿಮ್ಮ News18 Kannada. 5 ಲಕ್ಷಕ್ಕೂ ಹೆಚ್ಚು ಮಕ್ಕಳ ಭವಿಷ್ಯಕ್ಕೆ News18 Kannada ಮಾಡಿದಂತ ವರದಿ ಈಗ ಅವರ ಬಾಳಿಗೆ ಬೆಳಕಾಗ್ತಾ ಇದೆ. 5 ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ 1ನೇ ಕ್ಲಾಸ್ಗೆ ನೋಂದಣಿ ಭಾಗ್ಯ ಸಿಗ್ತಾ ಇದೆ. 5 ವರ್ಷ 5 ತಿಂಗಳಾದ್ರೆ ಸಾಕು, 1ನೇ ಕ್ಲಾಸ್ಗೆ ಅಡ್ಮಿಷನ್ ಅನ್ನ ಮಾಡಬಹುದು. ಇನ್ಮುಂದೆ ಈ ವರ್ಷವೇ 1ನೇ ಕ್ಲಾಸ್ ದಾಖಲಾತಿಗೆ ವಯೋಮಿತಿಯನ್ನು ನಿಗದಿಪಡಿಸಲಾಗಿದೆ. 5 ಲಕ್ಷಕ್ಕೂ ಹೆಚ್ಚು ಮಕ್ಕಳ ಪೋಷಕರಿಗೆ ಶಿಕ್ಷಣ ಇಲಾಖೆಯಿಂದ ಸಿಹಿ ಸುದ್ದಿ ಸಿಕ್ಕಿದೆ. 1ನೇ ಕ್ಲಾಸ್ ಮಕ್ಕಳಿಗೆ 5 ವರ್ಷ 5 ತಿಂಗಳು ತುಂಬಿದರೆ ಸಾಕು, ಅವರನ್ನ ಸೇರಿಸಬಹುದಾಗಿದೆ 1ನೇ ಕ್ಲಾಸ್ಗೆ. ಇನ್ನು ಅಂಗನವಾಡಿ ಸೇರಿಸೋದಕ್ಕೆ ಮಕ್ಕಳಿಗೆ 3 ವರ್ಷ ಆಗಿರ್ಬೇಕು. ಇನ್ನು ಮತ್ತೊಂದು ಕಡೆ UKG ಸೇರಿಸಬೇಕು ಅಂತ ಇದ್ರೆ 4 ವರ್ಷ ಆಗಿದ್ರೆ ಮಕ್ಕಳಿಗೆ ದಾಖಲಾತಿಯನ್ನ ನೀಡಲಾಗುತ್ತೆ. ಇನ್ಮುಂದೆ ಬಹಳ ದಿನಗಳಿಂದ ಇದ್ದಂತಹ ಎಲ್ಲ ಗೊಂದಲಗಳು ಪೋಷಕರಲ್ಲಿ ಇತ್ತು. ಈ ಸಂಬಂಧಪಟ್ಟಂಗೆ ಮೊನ್ನೆ ತಾನೆ ಮಧು ಬಂಗಾರಪ್ಪ ಅವರ ನಿವಾಸಕ್ಕೆ ಹೋಗಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಕೊಡಿ ಸಾರಂತ ಪೋಷಕರ ನಿಯೋಗನೆ ಹೋಗಿತ್ತು.
ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ News18 ಈ ಸಂಬಂಧಪಟ್ಟಂಗೆ ವರದಿಯನ್ನ ಮಾಡ್ತಾನೆ ಇತ್ತು, ವರದಿ ಬಿತ್ತರಿಸ್ತಾ ಇತ್ತು. ಶಿಕ್ಷಣ ಇಲಾಖೆಯ ಕಣ್ಣನ್ನ ತೆರೆಸಿದೆ. ಈಗ ಶಿಕ್ಷಣ ಇಲಾಖೆಯಿಂದ ಸ್ಪಷ್ಟನೆ ಕೊಡಲಾಗಿದೆ.
UKG pass ಆಗಿರಬೇಕು, 5.5 ಆಗಿರಬೇಕು. ಅದು ಈ ವರ್ಷಕ್ಕೆ ಮಾತ್ರ. ಓಕೆ, ಒಂದು ನೆಕ್ಸ್ಟ್ ಇಯರಿಗಲ್ಲ. ಯಾಕೆಂದರೆ and this is guided by SEP. 5.5 complete ಆಗಿರಬೇಕು, UKG ಮುಗಿಸಿರ್ಬೇಕು, ಓಕೆನಾ? And it is only for this year. Anganwadi ಆಗಿರಬೇಕು, ಅಂಗನವಾಡಿ ಥರ್ಡ್ ಇಯರ್ ಆಗಿರಬೇಕು, 5.5 ವರ್ಷ ಮುಗ್ದಿರಬೇಕು. ಬಟ್ ಮುಂದಿನ ವರ್ಷದಿಂದ it is 6 years ಅಂತ ಕ್ಲೀನಾಗಿ ಹೇಳಿದ್ದಾರೆ. ನೋ ಲಿವ್ರೇಜ್ ಅಂತ ಹೇಳಿ ಅವರೇ ಕಳಿಸಿದ್ದಾರೆ. Same thing we are announcing.
Sir, ಇವತ್ತು 5 ಲಕ್ಷ ಮಕ್ಕಳ ಭವಿಷ್ಯ ಏನು ಡೋಲಾಯಮಾನ ಆಗಿತ್ತು, ಅವರೆಲ್ಲರಿಗೂ ಕೂಡ ಇವತ್ತು ಶುಭ ದಿನ ಅಂತ ಭಾವಿಸ್ಬೇಕಾಗ್ತದೆ. ಮತ್ತು ಅವರ ಪೋಷಕರು ಬೀದಿ ಬೀದಿ ಅಲ್ಲದೆ ಇರೋ ಜಾಗಗಳಿಲ್ಲ, ಭೇಟಿ ಮಾಡದೇ ಇರೋ ಅಧಿಕಾರಿಗಳಿಲ್ಲ, ರಾಜಕಾರಣಿಗಳಿಲ್ಲ. ಅವರು ಕೂಡ ಇವತ್ತು ಸಂತಸದ ದಿನ. ಅದ್ರ ಜೊತೆಗೆ News18 Kannada ಭಾಳ ಈ ಮಕ್ಕಳು ಮತ್ತು ಪೋಷಕರ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಕೊಂಡು ಭಾಳ ಹೋರಾಟ ಮಾಡ್ತು. ಅದೊಂದು ರೀತಿಯಲ್ಲಿ ನ್ಯೂಸ್ 18ಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಏನು ಕೆಲ ಖಾಸಗಿ ಶಾಲೆಗಳ ಒಕ್ಕೂಟದ ಮುಖಂಡರುಗಳು ಏನು ಇದನ್ನು ವಿರೋಧ ಮಾಡ್ತಾಯಿದ್ರು, ಅವ್ರಿಗೆ ಇವತ್ತು ಮುಖಭಂಗ ಆಗಿದೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಭವಿಷ್ಯದ ಜೊತೆ ಚೆಲ್ಲಾಟ ಆಡಬಾರ್ದು. ಯಾರೀಗ UKGನ ರಿಪೀಟ್ ಮಾಡಿಕೊಂಡು ದುಡ್ಡು ತಗೊಂಡಿದ್ದೀರಾ, ಅವರೆಲ್ಲರೂ ಕೂಡ ದುಡ್ಡನ್ನು ವಾಪಸ್ ಕೊಡಬೇಕು ಪೇರೆಂಟ್ಸ್ಗೆ. ಮತ್ತು ಅನ್ಕಂಡೀಷನಲ್ ಆಗಿ ಅವ್ರನ್ನ ಕ್ಲಾಸ್ 1ಗೆ ಪ್ರಮೋಟ್ ಮಾಡಬೇಕು. ಎಷ್ಟೋ ಶಾಲೆಗಳಲ್ಲಿ ಬಲವಂತ ಮಾಡಿ ಫೋರ್ಸ್ ಮಾಡಿ UKGಗೆ ರೀಅಡ್ಮಿಷನ್ ಮಾಡಿ ಲಕ್ಷಾಂತರ ರೂಪಾಯಿ ಫೀಸನ್ನು ವಸೂಲು ಮಾಡಿದ್ದಾರೆ. ಅವ್ರು ಯಾರು ಕೂಡ ಆಟ ಆಡ್ದೇ ಆ ಮಕ್ಕಳನ್ನ ಪ್ರಮೋಟ್ ಮಾಡಬೇಕು ಮತ್ತು ಆ ಫೀಸನ್ನು 1ನೇ ಕ್ಲಾಸ್ಗೆ ಕ್ಯಾರಿ ಓವರ್ ಮಾಡ್ಕೋಬೇಕು. ಈಗ ಮಾನ್ಯ ಶಿಕ್ಷಣ ಸಚಿವರು ನಮ್ಮ ಮನವಿಗೆ ಹೋಗೊಟ್ಟು ಭಾಳ ಅವರು ತಮ್ಮ ಏನು ಮಾನವೀಯತೆಯನ್ನು ಮೆರೆದಿದ್ದಾರೆ ಮತ್ತು ಮಕ್ಕಳ ರಕ್ಷಣೆಗೆ ನಿಂತಿದ್ದಾರೆ. ನಾನು ಅವ್ರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಹೇಳ್ತೀನಿ. ಅದ್ರ ಜೊತೆಗೆ News18 ಕನ್ನಡಕ್ಕೂ ಕೂಡ ನಾನು ಅಭಿನಂದನೆ ಹೇಳ್ತೀನಿ. ಶಿಕ್ಷಣ ವಿಚಾರ ಬಂದಾಗ, ಅದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ವಿಚಾರ ಬಂದಾಗ, ಮಕ್ಕಳ ಹಕ್ಕುಗಳ ರಕ್ಷಣೆ ವಿಚಾರ ಬಂದಾಗ ಭಾಳ ಒತ್ತು ಕೊಟ್ಟು News18 Kannada ರಕ್ಷಣೆಗೆ ನಿಂತಿದೆ ಮತ್ತು ಅವರ ನೆರವಿಗೆ ನಿಂತಿದೆ. News18 ಕನ್ನಡಕ್ಕೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಸರ್.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಲೈವ್ ನಲ್ಲಿದ್ದಾರೆ. ಶರಣು ಹಂಪಿ, ಬಹಳ ದಿನಗಳಿಂದಲೂ ಇದ್ದಂತಹ ಬಹುದೊಡ್ಡ ಗೊಂದಲನೇ ಇದು. ಸೊ ಕೊನೆಗೂ ಕೂಡ ನಮ್ಮ ವರದಿಯ ನಂತರದಲ್ಲಿ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡು ಒಂದು ನಿರ್ಧಾರಕ್ಕೆ ಬಂದಿದೆ. ಈ ಸಂಬಂಧಪಟ್ಟಂಗೆ ಏನೆಲ್ಲ ಕ್ಲಾರಿಫಿಕೇಶನ್ ಅನ್ನ ಶಿಕ್ಷಣ ಸಚಿವರು ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಆಗುತ್ತೆ ಇದು?
Arun, ಇಲ್ಲಿ ಬಹಳ ಸ್ಪಷ್ಟವಾಗಿ ಕಳೆದ 4 ತಿಂಗಳಿಂದಲೂ ಕೂಡ ವಿಸ್ತೃತವಾಗಿ ವರದಿಯನ್ನ ಮಾಡ್ತಾನೆ ಬಂದಿದ್ವಿ. ಯಾಕಂದ್ರೆ 6 ವರ್ಷ ವಯೋಮಿತಿ ಏನ್ ಮಾಡಿದ್ರು ನೋಂದಣಿಗಾಗಿ, ಇದರಿಂದ 5ರಿಂದ 6 ಲಕ್ಷ ವಿದ್ಯಾರ್ಥಿಗಳಿಗೆ, ಅಂದ್ರೆ LKG UKG ಮಾಡಿದಂಥವ್ರು ಮತ್ತೆ ತಿರ್ಗಾ LKG ಅಥವಾ UKG ಮಾಡಬೇಕಾಗತ್ತೆ, ಅಥವಾ ಶಾಲೆಯನ್ನೇ ಬಿಡಬೇಕಾಗತ್ತೆ ಒಂದು ವರ್ಷ. ಈ ರೀತಿ ಆಗೋದ್ರಿಂದ ಮಾನಸಿಕವಾಗಿ ತೊಂದರೆ ಆಗುತ್ತೆ ಅಂತಲೂ ಕೂಡ ವಿಸ್ತೃತವಾಗಿ ಬೇರೆ ಬೇರೆ ರೀತಿಯಾಗಿ ಮಕ್ಕಳಿಗೆ ಹೇಗೆಲ್ಲ ತೊಂದರೆ ಆಗ್ತದೆ ಅಂತೇಳಿ ವರದಿಯನ್ನು ಮಾಡಿದ್ವಿ. ಅದರ ವರದಿಯ ಪರಿಣಾಮವಾಗಿ ಇಂದು ಶಿಕ್ಷಣ ಸಚಿವರು ಕೊನೆಗೂ ಕೂಡ ಶಿಕ್ಷಣ ಇಲಾಖೆ ಬಗ್ಗಿದೆ. ಕೊನೆಗೆ 5.5 ಲಕ್ಷ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕು ಕೊಡುವಂಥ ಕಾರ್ಯನೂ ಕೂಡ ಮಾಡಿದೆ. ಅದಕ್ಕೆ News18 ಕೂಡ ಸಹಕಾರ ನೀಡಿದ್ದಕ್ಕೆ ನಿಜವಾಗ್ಲೂ ಕೂಡ ನಮಗೆ ಹೆಮ್ಮೆ ಇದೆ. ಬಟ್ ಇಲ್ಲಿ ಬಹಳ ಪ್ರಮುಖವಾಗಿ ಇರುವಂಥ ವಿಚಾರ ಅಂದ್ರೆ 5 ವರ್ಷ 5 ತಿಂಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರೋದು. ಯಾಕಂದ್ರೆ ಕನ್ಫ್ಯೂಷನ್ ಇದೆ, 5.5 ವರ್ಷ ಅಂತೇಳಿ ಹೇಳ್ತಾ ಇದ್ದಾರೆ. 5 ವರ್ಷ 5 ತಿಂಗಳು ತುಂಬಿರಬೇಕು, ಅದು ಜೂನ್ 1ನೇ ತಾರೀಕು ಆಗಿದ್ರೆ ಅದು ಅವ್ರು LKG ಮಾಡಿರ್ಬೇಕು, UKG ಮಾಡಿರ್ಬೇಕು, ಅಥವಾ ಅಂಗನವಾಡಿ 3 ವರ್ಷ ಮಾಡಿರ್ಬೇಕು, ಅಥವಾ ಕೇಂದ್ರದ ಬಾಲವಾಡಿನೂ ಕೂಡ 3 ವರ್ಷ ಮಾಡಿರ್ಬೇಕು. ಅವ್ರದ್ದು ಅದನ್ನು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಅದು ಅವರ ಮಗುವಿನ ಏಜ್ 5 ವರ್ಷ 5 ತಿಂಗಳು ಜೂನ್ 1ನೇ ತಾರೀಕು ಒಳಗಡೆ ತುಂಬಿದ್ರೆ ಅವರನ್ನ 1ನೇ ತರಗತಿಗೆ ನೋಂದಣಿ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಸೊ ಈ ರೀತಿಯಾದಂಥ ಆದೇಶವನ್ನು ಕೂಡ ಇನ್ನೇನು ಕೆಲವೇ ಗಂಟೆಯಲ್ಲಿ ಅಧಿಕೃತವಾದಂಥ ಆದೇಶ ಬರಲಿದೆ. ಬಟ್ ಅಧಿಕೃತವಾದಂಥ ಸೂಚನೆಯನ್ನ ಖುದ್ದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರೇ ನೀಡಿದ್ದಾರೆ. ಇಲ್ಲಿ ಇನ್ನೊಂದಷ್ಟು ಮಾಹಿತಿಯನ್ನು ಕೂಡ ನೀಡಿರೋದೇನೆಂದ್ರೆ ಅದು ಈ ವರ್ಷಕ್ಕೆ ಮಾತ್ರ ಜಾರಿ ಆಗತ್ತೆ. 6 ವರ್ಷ ಅಂತೇಳಿ ಹಿಂದಿನ ಜಾರಿಯನ್ನು ಮಾಡಿದ್ವಿ, ಅದು ಮತ್ತೆ ಮುಂದಿನ ವರ್ಷಕ್ಕೆ ಕಂಟಿನ್ಯೂ ಆಗುತ್ತೆ. ಈ ವರ್ಷಕ್ಕೆ ಮಾತ್ರ ಸಡಿಲಿಕೆಯನ್ನ ಮಾಡಿದೆ. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಪೋಷಕರೆಲ್ಲರೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ರು. News18 Kannada ನಿರಂತರವಾಗಿ ಸುದ್ದಿಯನ್ನ ಮಾಡಿ ಸರ್ಕಾರ ಗಮನ ತರುವಂತ ಕಾರ್ಯನೂ ಕೂಡ ಮಾಡ್ತು. ಸೊ ಈ ಹಿನ್ನೆಲೆಯಲ್ಲಿ ಈ ವರ್ಷ ಮಕ್ಕಳಿಗೆ ಅವರು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಬಾರ್ದು ಮತ್ತು ಅವ್ರ ಶಿಕ್ಷಣ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಂಡಿದ್ದೇವೆ ಅಂತ ಹೇಳಿ. ಇದು SEP ಅಂದ್ರೆ ನಿಮಗೆ ರಾಜ್ಯ ಪಠ್ಯಕ್ರಮ ಶಾಲೆಗಳು ಯಾವ್ಯಾವ ಇದಾವೆ ಅವರ ವ್ಯಾಪ್ತಿಗೆ ಒಳಪಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ಅನ್ಅಫಿಷಿಯಲಿ ನಿಮಗೆ CBSE ಮತ್ತು ICSE ಅವರು ಕೂಡ ಆಡ್ ಮಾಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಒಂದ್ ವೇಳೆ 1ನೇ ತರಗತಿ ಸ್ಟೇಟ್ ಸಿಲೆಬಸ್ ಅನ್ನ ಓದ್ಕೊಂಡು ಅಥವಾ 1ನೇ ತರಗತಿ ಸ್ಟೇಟ್ ಸಿಲೆಬಸ್ ಅಲ್ಲಿ ಓದ್ಕೊಂಡು 2ನೇ ತರಗತಿಯನ್ನ ಅಂದ್ರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಅನ್ನ CBSE ಅಥವಾ ICSEಗೆ ವರ್ಗಾವಣೆ ಮಾಡೋದ್ರಲ್ಲಿ ಅದೇನು ದೊಡ್ಡ ಪ್ರಯಾಗ ಏನಲ್ಲ, ಅದನ್ನ ಆ ಕಾರ್ಯವನ್ನು ಕೂಡ ಮಾಡ್ತಾರೆ.
Okay,
ಇಲ್ಲಿ ಬಹಳ ಸ್ಪಷ್ಟವಾಗಿರೋದೇನೆಂದ್ರೆ ಇನ್ನೂ ಎರಡು ಬಹಳ ಪ್ರಮುಖವಾದಂತಹ ವಿಚಾರ ಪ್ರಸ್ತಾವನೆಯನ್ನು ಕೂಡ ರಾಜ್ಯ ಶಿಕ್ಷಣ ಇಲಾಖೆ ಸಲ್ಲಿಸಿದೆ. ಅದು ಏನು ಅಂತಂದ್ರೆ ಅಂಗನವಾಡಿ ಸೇರಿಸಬೇಕು ಅಂದ್ರೆ 3 ವರ್ಷ ಓದಿರ್ಬೇಕು, 3 ವರ್ಷ ಆಗಿರ್ಬೇಕು.
yes
ಇನ್ನು ನಿಮ್ಗೆ LKG UKG ಮಾಡ್ಬೇಕಂದ್ರೂ ಕೂಡ 4 ವರ್ಷ ಆಗಿರ್ಬೇಕು ಅನ್ನೋಂಥ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಇದಕ್ಕೆ SEP ನಿರ್ಧಾರವನ್ನ ಕೈಗೊಳ್ಳಬೇಕಾಗಿದೆ. Arun.
yes, thank you Sharan Hampi details.